bhoogola ಎಲ್ಲ ಸೇರಿ jambudwipa.
ಓಹ್, ಓಕೆ.
ಈ jambudwipa ಅಂತ ಹೆಸರು ಯಾಕೆ ಬಂತು ಅಂದ್ರೆ, ಇಲ್ಲಿ ಜಂಬು ನೀರ್ಲ ಹಣ್ಣಿನ ಗಿಡ ಇತ್ತು ಅಂತ.
ಹ್ಞೂ
ಒಂದ್ ಯಾಕೆ ಹನ್ನೆರಡು ಗಿಡಗಳು ಇದ್ವು.
ಹ್ಞೂ ಹ್ಞೂ
ಒಂದೊಂದು ಯುಗ ಗತಿಸಿ ಹೋದಂಗೆಲ್ಲ ನಾಲ್ಕು ನಾಲ್ಕು ಗಿಡಗಳು ಬಿದ್ದು ಹೋದವು.
ಹ್ಞೂ
ಆ ದ್ವಾಪರ ಯುಗದ ಅಂತ್ಯದ ಕಾಲಕ್ಕೆ ಒಂದು ಗಿಡ ಉಳ್ದಿತ್ತು.
ಹ್ಞೂ ಹ್ಞೂ
ಆ ಗಿಡ ಹೆಂಗಿತ್ತು ಅಂದ್ರೆ, ಅದ್ರದ್ದು ಆ ಗಿಡದ ಒಂದು ಹಣ್ಣು ಈಗೇನು ನಾವು ಆನೆ ನೋಡ್ತೀವಲ್ಲ, ಈ ಆನೆ ಅಷ್ಟು ದೊಡ್ಡದಿತ್ತದು.
ಹ್ಞೂ ಹ್ಞೂ ಹೌದು, ಒಬ್ಬೊಬ್ಬ.
ಈ ಜಂಬೂದ್ವೀಪದಿಂದ ಹಿಡ್ಕೊಂಡು ಏಳು ದ್ವೀಪ ಮತ್ತು ಏಳು ಸಮುದ್ರ,
ಹ್ಞೂ ಹ್ಞೂ ಹ್ಞೂ
ಸುರಾ ಸಮುದ್ರ, ಘೃತ ಸಮುದ್ರ, ದಧಿ ಸಮುದ್ರ, ಆಮ್ಯಾಗ ಕ್ಷೀರ ಸಮುದ್ರ, ಹಿಂಗೈತೆ ಏಳು ಸಮುದ್ರ ಬರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಅಲ್ಲೆಲ್ಲ ನಾವು ಹುಡುಕೊಂತ ಹೋದ್ರೆ ಕ್ಷೀರ ಸಮುದ್ರ ಅಂದ್ರೆ ಅಲ್ಲಿ ಹಾಲ ಇರ್ತೈತೆ ಅಂತಿಲ್ಲ.
ಹ್ಞೂ
ಈ ಘೃತ ಸಮುದ್ರ ಅಂದ್ರೆ ಅಲ್ಲಿ ಆ ಸಮುದ್ರ ತುಂಬ ತುಪ್ಪನ ಇರುತ್ತ ಅಂತಿಲ್ಲ.
ಹ್ಞೂ
ಸುರಾ ಸಮುದ್ರ ಅಂದ್ರೆ ಆ ಸಮುದ್ರ ತುಂಬ ಏನಪ್ಪ ಅಂದ್ರೆ ಸೆರೆನ ಇರ್ತೈತೆ ಅಂತಿಲ್ಲ.
ಹ್ಞೂ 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 ಹ್ಞೂ
ಅದೆಲ್ಲ ನೀರ. ಹೋಗಿ ನೋಡಿದ್ರೆ ನೀರ ಇರ್ತದ. ಆ ನೀರು ತೊಗೊಂಡು ರುಚಿ ನೋಡಿದ್ರೆ ಹಾಲು ಇದು ಕ್ಷೀರ ಸಮುದ್ರ ಹಾಲಿನ ವಾಸನೆ ಇರುತ್ತೆ, ಮತ್ತು ರುಚಿ ಹಾಲಿಂದ ಇರುತ್ತೆ, ನೋಡಕ್ಕೆ ನೀರು.
ಹ್ಞೂ ಹೌದು. ಹ್ಞೂ ಹ್ಞೂ
ಇನ್ನು ಯಾವುದಪ್ಪ ಅಂದ್ರೆ ತುಪ್ಪದ ಸಮುದ್ರ, ಘೃತ ಸಮುದ್ರ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅದನ್ನು ತೊಗೊಂಡು ಬಾಯಿಗೆ ಹಾಕ್ಕೊಂಡ್ರಂದ್ರೆ ತುಪ್ಪದ ವಾಸನೆ ಬರುತ್ತೆ, ರುಚಿ ಅದರದಿರುತ್ತೆ.
ಹ್ಞೂ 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 ಓಕೆ.
ಆದ್ರೆ ನೋಡಕ್ಕೆ ನೀರು, ತುಪ್ಪನ ಬೇರೆ ನೀರ ಬೇರೆ. ಹಿಂಗೆ ಒಂದೊಂದು ದ್ವೀಪ ಒಂದೊಂದು ಸಮುದ್ರ ಬೇರೆ ಬೇರೆ ಆಗ್ಯದವು.
ಹ್ಞೂ ಹ್ಞೂ
ಈ ಈ ಭ್ರಮಿಯಂತ್ರಗಳನ್ನು ದಾಟಿ ನಮ್ಮ ಜಂಬೂದ್ವೀಪದ ಜನರು ಯಾರು ಆಚೆ ಕಡೆ ದ್ವೀಪಕ್ಕೆ ಹೋಗಂಗಿಲ್ಲ.
ಹ್ಞೂ ಹ್ಞೂ
ಶಾಲ್ಮಲಿ ದ್ವೀಪ ಅಂತ ಬರುತ್ತೆ, ಅದ್ರ ಆಚೆ ಕಡೆ ಇನ್ನೂ ನಾಲ್ಕೈದು ದ್ವೀಪ ಬರ್ತಾವಲ್ಲ, ಅಲ್ಲಿ ಹೋಗಂಗಿಲ್ಲ ಇವರು.
ಹ್ಞೂ ಹ್ಞೂ
ಇನ್ನು ಆ ಏಳು ದ್ವೀಪಗಳನ್ನು ದಾಟಿದ ನಂತರ ಸೂರ್ಯಪ್ರಕಾಶ ಹೋಗಂಗಿಲ್ಲ ಆ ಕಡೆ, ಬೆಳಕ ಇಲ್ಲ.
ಓಕೆ, ಬೆಳಕೇ ಇಲ್ಲ, ಹ್ಞೂ
ಅಲ್ಲಿ ಕೆಲವೊಂದಿಷ್ಟು ವಿಚಿತ್ರ ಪರ್ವತಗಳು ಬರ್ತಾವೆ, ವಿಚಿತ್ರ ಪರ್ವತಗಳು ಬರ್ತಾವೆ ಅಲ್ಲಿ.
ಹ್ಞೂ ಹ್ಞೂ
ಅದ್ರ ಆಚೆ ಕಡೆ ಪೂರ ಅಂಧಕಾರನ ಐತಿ.
ಓಕೆ.
ಇನ್ನು ಅದ್ರ ಸುತ್ತರದ ಏನಪ್ಪ ಅಂದ್ರೆ ನಾಲ್ಕು ದಿಗ್ಗಜಗಳು, ಅಂದ್ರೆ ದೊಡ್ಡ ದೊಡ್ಡ ಆನೆ.
ಹ್ಞೂ ಹ್ಞೂ
ಅವು ಆನೆ ಅಂತವ ಅಂತಂದ್ರೆ ಈ ಭೂಲೋಕದ ಆನೆ ಅಲ್ಲವು, ಅವೆಲ್ಲ ದೇವಲೋಕದ ಆನೆಗಳು.
ಹ್ಞೂ ಹ್ಞೂ
ಅಂಥ ಒಂದು ಆನೆಗಳು ಅದನ್ನು ನಾಲ್ಕು ದಿಗ್ ನಾಲ್ಕು ಭಾಗದಾಗ ನಾವು ಅದನ್ನು ಪ್ರದಕ್ಷಿಣೆ ಮಾಡ್ತೇವೆ, ಅದನ್ನು ರಕ್ಷಣೆ ಮಾಡ್ತೇವೆ.
ಹ್ಞೂ ಹ್ಞೂ ಹ್ಞೂ
bharatavarsha ಅಂತ ನಮ್ಮ ಭಾರತ ಅಷ್ಟೇ ಅಲ್ಲ, China, Tibet, Myanmar, Burma, Sri Lanka, ಮತ್ತು ಇನ್ನೂ ಇವು ಪಾಕಿಸ್ತಾನ, ಅಫ್ಘಾನಿಸ್ತಾನ, ಇದು ಎಲ್ಲ ಸೇರಿ bharatavarsha.
ಹ್ಞೂ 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 ಹ್ಞೂ.
ಸೊ ಗುರುಗಳೇ, ಈಗ ನೀವು ದ್ವೀಪಗಳ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ರಿ, ಅದರಲ್ಲಿ ಸಪ್ತ ದ್ವೀಪಗಳು. ಸೊ ಈ ವಿಚಾರ ತುಂಬ ಇಂಟ್ರೆಸ್ಟ್ ಇರುತ್ತೆ, ಇದನ್ನು ಕಂಪ್ಲೀಟ್ ಅದ್ರ ಬಗ್ಗೆ ವಿಚಾರ ತಿಳಿಸಿ.
ಈಗ ನೋಡ್ರಿ, ಸಪ್ತದ್ವೀಪಗಳು ಅಂತ ಬರ್ತಾವೆ.
ಹ್ಞೂ
ಏನು ಹೇಳ್ತಾರೆ ಪುರಾಣದಾಗ ಅಂದ್ರೆ,
ಹ್ಞೂ
ಹದಿನಾಲ್ಕು ಭುವನ,
ಹ್ಞೂ
ಸಪ್ತದ್ವೀಪ ಇವೆಲ್ಲ ಬರ್ತಾವೆ.
ಹ್ಞೂ ಹ್ಞೂ
ಹದಿನಾಲ್ಕು ಲೋಕಗಳಂದ್ರೆ ಇವು ಮ್ಯಾಲೆ ಏಳು ಕೆಳಗೆ ಏಳು ಬರ್ತಾವೆ.
ಹ್ಞೂ ಹ್ಞೂ ಹೌದು.
ಊರ್ಧ್ವಲೋಕ ಅಧೋಲೋಕ ಅಂಥೇಳಿ. ಮ್ಯಾಲೆ ಏಳು ಮತ್ತು ಕೆಳಗೆ ಏಳು ಹೆಂಗೆ ಬರ್ತಾವೆ ಹಂಗೆ ಈ ಭೂಮಿ ಸುತ್ತರದ ಏಳು ದ್ವೀಪ ಬರ್ತಾವೆ.
ಹ್ಞೂ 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 ಹ್ಞೂ
ಭೂಮಿ ಮ್ಯಾಲೆ ಏಳು, ಭೂಮಿ ಕೆಳಗೆ ಏಳು ಬರ್ತಾವೆ.
ಓಕೆ.
ಅವಕ್ಕೆ ಒಂದೊಂದು ಹೆಸರು ಅದಾವು.
ಹ್ಞೂ
ಅತಳ ವಿತಳ ಸುತಳ ತಳಾತಳ ಪಾತಾಳ ಅಂಥೇಳಿ.
ಹ್ಞೂ
ಮ್ಯಾಲಿರೋ ಜನಲೋಕ ತಪೋಲೋಕ ಅಂತ ಬರ್ತಾವೆ. ಒಂದೊಂದು ಲೋಕ ಬ್ರಹ್ಮಲೋಕದ ತನಕ ಬರ್ತಾವು.
ಹ್ಞೂ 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 ಹ್ಞೂ
ಬ್ರಹ್ಮಲೋಕದ ಆಚೆ ಕಡೆ ಇವು ಕೈಲಾಸ ವೈಕುಂಠ ಅವೆಲ್ಲ ಬರ್ತಾವೆ.
ಹ್ಞೂ ಹ್ಞೂ
ಬ್ರಹ್ಮಲೋಕದ ತನಕ ಏಳರ ಲೆಕ್ಕ ಬರುತ್ತೆ.
ಹ್ಞೂ
ಇನ್ನು ಇದರಂಗನ ಈ ನಮ್ಮದು ಏನು ಭೂಮಿ ಐತೆ ಅಂದ್ರೆ ಅಮೇರಿಕಾ ರಷ್ಯಾ ಎಲ್ಲ ಸೇರೆ ಎಲ್ಲ ಇದನ್ನ ಎಷ್ಟು ಸೇರಿ ಇದಕ್ಕೆ jambudwipa ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಎಲ್ಲ ಸೇರಿ, ನಮ್ಮ ಭಾರತ ಮಾತ್ರ ಅಲ್ಲ.
ಎಲ್ಲ ಸೇರಿ ಭಾರತ ಎಲ್ಲ ಸೇರೆ, Bharat, America, Russia, Africa, Japan, Germany, ನಮ್ಮ ಜಗತ್ತಿನೊಳಗೆ ಎಷ್ಟು ದೇಶಗಳದಾವು ಎಲ್ಲವೂ ಸೇರಿ jambudwipa.
Okay. ಹಾಂ, okay. ಹ್ಞೂ ಸೊ ಇದೊಂದು ಗೊತ್ತಿಲ್ಲ ನಮಗೆ, ಬರೀ ಭಾರತ ಮಾತ್ರ jambudwipa ಅಂತ ನಾವು ಅಂದ್ಕೊಂಡ್ವಿ.
ಅಲ್ಲ, ಭಾರತಕ್ಕೆ bharatavarsha ಅಂತ ಹೇಳ್ತಾರೆ.
ಓಕೆ. ಹ್ಞೂ bharatavarsha.
bharatavarsha, ಹಾಂ, bharatavarsha, ಜಂಬೂದ್ವೀಪೇ bharatavarsha ಅಂತ ಹೇಳ್ತಾರಲ್ಲ.
ಓಕೆ. ಹೌದೌದು.
ಈ ರುದ್ರವಾದ ಮುಂದೆ ಸಂಕಲ್ಪ ಮಾಡ್ತಾರೆ.
jambudwipa ಅಂದರೆ ಇಡೀ ನಮ್ಮ bhoogola ಆಯಿತು ಮತ್ತೆ.
ಈ bhoogola ಎಲ್ಲ ಸೇರಿ jambudwipa.
ಓಹ್, ಓಕೆ.
ಈ jambudwipa ಅಂತ ಹೆಸರು ಯಾಕೆ ಬಂತು ಅಂದ್ರೆ, ಇಲ್ಲಿ ಜಂಬು ನೀರ್ಲ ಹಣ್ಣಿನ ಗಿಡ ಇತ್ತು ಅಂತ.
ಹ್ಞೂ ಹ್ಞೂ ಹ್ಞೂ
ಒಂದ್ಯಾಕೆ ಹನ್ನೆರಡು ಗಿಡಗಳು ಇದ್ವು. ಒಂದೊಂದು ಯುಗ ಗತಿಸಿ ಹೋದಂಗೆಲ್ಲ ನಾಲ್ಕು ನಾಲ್ಕು ಗಿಡಗಳು ಬಿದ್ದು ಹೋದವು.
ಹ್ಞೂ
ಆ ದ್ವಾಪರ ಯುಗದ ಅಂತ್ಯದ ಕಾಲಕ್ಕೆ ಒಂದು ಗಿಡ ಉಳ್ದಿತ್ತು.
ಹ್ಞೂ ಹ್ಞೂ
ಆ ಗಿಡ ಹೆಂಗಿತ್ತು ಅಂದ್ರೆ, ಅದರದ್ದು ಆ ಗಿಡದ ಒಂದು ಹಣ್ಣು ಈಗೇನು ನಾವು ಆನೆ ನೋಡ್ತೀವಲ್ಲ, ಈ ಆನೆ ಅಷ್ಟು ದೊಡ್ಡದಿತ್ತದು.
ಹ್ಞೂ ಹ್ಞೂ ಹೌದು. ಒಬ್ಬೊಬ್ಬ
ಬೀಜ ಇಲ್ಲದೆ ಇರುವಂಥ ಗಿಡ ಅದು. ಇದು ಬೀಜ ಇಲ್ಲದೆ ಇರುವಂಥ ನೀರ್ಲಹಣ್ಣು, ಅದಕ್ಕೆ ಜಂಬು ನೀರ್ಲಹಣ್ಣು ಅಂತ ಹೇಳ್ತಾರೆ.
ಬೀಜನೇ ಇಲ್ಲ. ಓಹೋ ಹೋ ಹೋ. ಹಾಂ.
ಅದ್ರ ಒಂದು ಎಲೆ ಒಳಗೆ ಆರಾಮ್ ನಾಲ್ಕೈದು ಜನ ಮನ್ಕೋಬೇಕು.
ಹ್ಞೂ ಅದರ ಎಲೆ, ಮರದ ಎಲೆ ಅಷ್ಟು ದೊಡ್ಡದು.
ಎಲೆ ಒಳಗೆ ಅಷ್ಟು ದೊಡ್ಡ ಎಲೆ.
ಓಕೆ.
ಈಗ ಬಕತ್ ಬಾಲ್ಯ ಮುನಿಗಳು ಅಂತ ಕೇಳಿರ್ಬೇಕು ನೀವು ಹೆಸರು, ಮಹಾಭಾರತದಾಗ ಬರ್ತತೆ.
ಹ್ಞೂ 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 ಹ್ಞೂ
ಅವ್ರು ಒಂದು ಎಲೆ ಹಿಡ್ಕೊಂಡಿದ್ರಂತೆ ಹಿಂಗತೆ, ಹಾಂ, ತಲೆ ಮೇಲೆ.
ಹಾಂ, ಎಲೆ. ಹಾಂ ಹಾಂ
ಅಲ್ಲಿ ಅರ್ಜುನ ಕೇಳ್ತಾನಲ್ಲ, ಏನಂತ ನೀವು ಏನಪ್ಪ ಅಂದ್ರೆ ಯಾವುದೋ ಒಂದು ಇದನ್ನು ಆಶ್ರಮ ಕಟ್ಕೊಂಡಿಲ್ಲ, ಒಂದು ಪರ್ಣ ಕುಟಿ ಕಟ್ಕೊಂಡಿಲ್ಲ, ಬರೀ ಒಂದು ಎಲೆ ಹಿಡ್ಕೊಂಡು ಕುಂತಿರಲ್ಲ, ಅದು ಆಲದ ಎಲೆ ಅಂತ ಹೇಳ್ತಾನೆ.
ಹಾಂ ಹ್ಞೂ ಹಾಂ ಹಾಂ ಹಾಂ
ಅದು ಆಲದ ಎಲೆ ಹಿಡ್ಕೊಂಡು ಕುಂತಿರಲ್ಲ ಅಂತಾರಲ್ಲ, ಅದು ಆಲದ ಎಲೆ ಏನೋ ಸಣ್ಣದಲ್ಲ ಅದು.
ಹ್ಞೂ ಹ್ಞೂ
ಈ ಜಂಬೂ ನೀರ್ಲಹಣ್ಣಿನ ಗಿಡ ಎಷ್ಟು ದೊಡ್ಡದಿರುತ್ತೆ, ಈ ಎಲೆ ಎಷ್ಟು ದೊಡ್ಡದಿತ್ತು, ಆದ್ರ ಸರಿ ಸಮಾನವಾಗಿರುವಂಥ ಆಲದ ಎಲೆ ಅದು ದೊಡ್ಡದ.
ಹ್ಞೂ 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 ದೊಡ್ಡದೇ. ಹ್ಞೂ ಹ್ಞೂ
ಆ ಎಲೆ ಹಿಂಗೆ ಹಿಡ್ಕೊಂಡಾರ ಒಂದು ನಾಲ್ಕೈದು ಮಂದಿ ಆರಾಮ್ ಕುಂದಿರ್ಬೇಕು ಅದ್ರ ಬುಡಕ್ಕೆ, ಅಷ್ಟು ದೊಡ್ಡ ಎಲೆ.
ಅಬ್ಬಬ್ಬ, ಒಂದು ಶೀಟ್ ಇಟ್ಕೊಂಡಂಗೆ ಆಯಿತು.
ಹಾಂ, ಒಂದು ಸೀಟ್ ಹಿಡ್ಕೊಂಡಂಗೆ.
ಹಾಂ, ಆಯಿತು. ಹಾಂ
ಈ ಲೆಕ್ಕದಾಗ ಗಿಡಗಳಿದ್ವು ಅವಾಗ.
ಹ್ಞೂ.
ಯಾವಾಗ ಸತ್ಯಯುಗ ತ್ರೇತಾಯುಗ ಟೈಮ್ನಾಗ ಕ್ರಮೇಣ ಕ್ರಮೇಣ ಮನುಷ್ಯನ ಆಳತೆ ಹೆಂಗೆ ಕಡಿಮೆ ಆತು ಹಂಗೆ ಇವು ಕಡಿಮೆ ಆದವು.
ಓಕೆ. ಹಾಂ ಹಾಂ.
ಈಗ ಹತ್ತು ವರ್ಷಕ್ಕೆ ಕಾಯಿ ಬಿಡ್ತಿದ್ವು ತೆಂಗಿನ ಗಿಡಗಳು, ಈಗ ಎರಡು ವರ್ಷಕ್ಕೆ ಕಾಯಿ ಬಿಡಕತ್ತಾವ, ಇಷ್ಟಿರ್ತಾವ.
ಹ್ಞೂ ಹ್ಞೂ. ಹೌದು ಹೌದು.
ಹಾಗೆ
ಹ್ಞೂ
ಇನ್ನು ಈ jambudwipa ಅಂತಂದು ಹೆಸರು ಬರೋಕ್ಕೆ ಕಾರಣ ಜಂಬೂ ನೀರ್ಲಹಣ್ಣಿನ ಗಿಡ.
ಹ್ಞೂ
ಇದು ಜಂಬೂ ನೀರ್ಲಹಣ್ಣಿನ ಗಿಡದ ಉಲ್ಲೇಖ ಮಹಾಭಾರತದಾಗ ಬರುತ್ತೆ.
ಹ್ಞೂ ಹ್ಞೂ
ಅರ್ಜುನ ಆ ದಿಗ್ವಿಜಯ ಮಾಡ್ಕೊಂಡು ಉತ್ತರ ಭಾರತದ ಕಡೆ ಹೋಗಿರ್ತಾನೆ.
ಹ್ಞೂ
ಹೋದ ಟೈಮ್ನಾಗ ಆ ನೀರ್ಲಹಣ್ಣಿನ ಗಿಡ ನೋಡ್ತಾನವ.
ಹ್ಞೂ
ಅತಿ ಎತ್ತರ ಇರ್ತೈತಿ, ಅದ್ರದ್ದು ಇವು ಇರ್ತಾವು, ಎಲಿ ರೆಂಬಿ ಕೊಂಬಿ ಎಲ್ಲ ಆಕಾಶ ಮುಟ್ತಿರ್ತಾವೆ, ಅದಕ್ಕಿಂತ ಹೆಚ್ಚು.
ಹ್ಞೂ. ಅಷ್ಟು ದೊಡ್ಡದು ಮರ. ಹ್ಞೂ.
ಇನ್ನು ಆ ಗಿಡ ಎಷ್ಟು ದಪ್ಪ ಇರ್ಬೇಕು.
<laughs> ತುಂಬ ದೊಡ್ಡದು.
ಹ್ಞೂ ಅದು ಜಂಬೂ ನೀರ್ಲಹಣ್ಣಿನ ಗಿಡ. ಅದು ಗಿಡದ ತುಂಬ ಹಣ್ಣು ಬಿಡ್ತಿರುತ್ತೆ.
ಹ್ಞೂ.
ಒಂದೊಂದು ಹಣ್ಣು ಒಂದು ಆನೆ ಅಷ್ಟು ದೊಡ್ಡದು, ಅದ್ರಾಗೂ ಬೀಜ ಇಲ್ಲದ ಹಣ್ಣು ನೀರ್ಲಹಣ್ಣು.
ಬಾಬಾ. ಹ್ಞೂ, ಫುಲ್ಲು ರಸ ಅದು.
ಹ್ಞೂ ಒಂದು ಬಿತ್ತು ತಳಗಂದ್ರೆ ಪೂರ್ತಿ ಆದ ನದಿಯಾಗಿ ಹರಿತಿರುತ್ತಂತ.
ಹ್ಞೂ ಹ್ಞೂ. <laughs> ರಸ, ಅದರ ರಸ ನೀರು.
ಆ ಗಿಡದನು ಬೀ ಇವು ಕ ಅದರ ರಸ ನದಿಯಾಗಿ ಜಂಬೂ ನದಿ ಅಂತ ಇರುತ್ತ, ಜಂಬೂ ನದಿಯಾಗಿ ಹರಿತಿರುತ್ತ.
ಹ್ಞೂ. ಒಬ್ಬೊಬ್ಬ. ಹ್ಞೂ.
ಆ ಜಂಬೂ ನದಿ ಆ ನೀರ್ಲಹಣ್ಣಿನ ರಸ ಯಾವ ಮಣ್ಣಿಗೆ ಹತ್ತೈತಿ, ಆ ಮಣ್ಣು ಸುತ್ತರದ ಬಂಗಾರ ಹಾಕಿರುತ್ತ, ಜಂಬೂನದ ಬಂಗಾರ ಹಾಕಿರುತ್ತದ.
ಒಬ್ಬೊಬ್ಬ. ಹಾಂ. ಓಕೆ. ಹ್ಞೂ
ಈಗ ಆ ಗಿಡ ಕಲಿಯುಗ ಯಾವಾಗ ಬಂತ ಆ ಗಿಡ ಬಿದ್ದು ಒಣಗಿ ಮಣ್ಣಾಗಿ ಹೋತದ.
ಹ್ಞೂ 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 ಹ್ಞೂ.
ಈಗ ಅದು ಹುಡುಕಿರೋ ಆ ಗಿಡ ಸಿಗೋದಿಲ್ಲ.
ಸಿಗ್ತಾ ಇಲ್ಲ.
ಯುಗ ಬದಲಿ ಆದಂಗೆಲ್ಲ ನಮ್ಮಲ್ಲಿ ವ್ಯವಸ್ಥೆಗಳ ಬದಲಿ ಆಕ್ಕವು.
ಹ್ಞೂ ಹ್ಞೂ
ಮೊದಲಿಂದ ಸತ್ಯುಗದಾಗ ಮಳೆ ಹಾಕಿದ್ದಿಲ್ಲ, ತನ್ನಷ್ಟಕ್ಕೆ ತಾನ ಪೀಕ್ ಬರೋದು ತೊಗೊಂಡು ಇವ್ರು ಊಟ ಮಾಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಸತ್ಯುಗದ ಒಂದು ಟೈಮ್ ಮುಗಿದ್ಮೇಲೆ ಸ್ವಲ್ಪ ಅಧರ್ಮ ಬಂತು, ಆವಾಗ ಮಳೆ ಆಗಕತ್ತು, ಮಳೆ ಬಂದ್ಮೇಲೆ ಪೀಕ್ ಬರಕತ್ತಿದ್ವು.
ಹ್ಞೂ ಹ್ಞೂ ಹ್ಞೂ.
ಹಂಗೆ ಯುಗಕ್ಕೆ ತಕ್ಕಂಗೆ ಒಂದೊಂದು ವ್ಯವಸ್ಥೆ ಆಗಕತ್ತಿದ್ವು.
ಹೌದು.
ಹೆಂಗಂಗೆ ಇವರು ಅಲ್ಲಿ ಪಾಪ ಅಧರ್ಮ ಹೆಚ್ಚಾಗಕತ್ತು ಹಂಗೆ ಇಲ್ಲಿ ವ್ಯವಸ್ಥೆಗಳು ಕಡಿಮೆ ಆಕತ್ತಿದ್ವು.
ಹ್ಞೂ ಹ್ಞೂ
ಈಗ ಸದ್ಯ ನಾವೆಲ್ಲ ನೋಡ್ತಿರುವಂಥದ್ದು ಮಳೆಗಾಲ ಅಲ್ಲಿದು, ಇದು ಬರಗಾಲ.
ಹ್ಞೂ.
ಇದು ಮಳೆಗಾಲ ಅಂದ್ರೆ ಈಗ ಒಂದು ಐವತ್ತು ಅರವತ್ತು ನೂರು ವರ್ಷದ ಹಿಂದೆ ನಾಲ್ಕೈದು ತಿಂಗಳು ಬಿಟ್ಟು ಬಿಡ್ದಂಗೆ ಮಳೆ ಬರ್ತಿತ್ತು.
<laughs> ಹಾಂ ಹಾಂ. ಅಷ್ಟು ಗಟ್ಟಿ ಮಳೆ.
ಹಾಂ, ಈಗ ಹಂಗೆ ಮಳೆಗಾಲನೇ ಇಲ್ಲ.
ಓಹೋ ಹೋ.
ಮೊದಲಿನ ಜನ ಹೇಳ್ತಾರಲ್ಲ, ಕಟ್ಟಿಗೆ ಎಲ್ಲನೂ ಮಳೆಗಾಲ ಬಂತ ನಾಲ್ಕೈದು ತಿಂಗಳದ ಸ್ಟಾಕ್ ಇಡ್ತಿದ್ರು ಒಂದೊಂದು ಕಡೆ.
ಹ್ಞೂ ಹ್ಞೂ.
ಈಗ ಯಾರು ಸ್ಟಾಕ್ ಇಡೋದಿಲ್ಲ, ಮಳೆನೇ ಇಲ್ಲ.
ಹೌದು, ಮಳೆನೇ ಇಲ್ಲ.
ಈಗ ಇವ್ರು ಏನಂದ್ರೆ ಮಳೆಗಾಲ ಇವು ಹೋಗೈತಿ ಆದ್ರೂ ಇದನ್ನೆಲ್ಲ ನಡೆದೈತಿ ಅಂದ್ರೆ ಭೂಮಿಯಾಗಿರೋ ನೀರು ತೊಗೊಂಡು ಬದುಕಾಕತ್ತಾರ, ಬೋರ್ವೆಲ್ ತೊಗೊಂಡು.
ಹ್ಞೂ. ಹಾಂ, ಬೋರ್ವೆಲ್ ಹಾಕಿ. ಹ್ಞೂ
ಅಂದ್ರೆ ಹಿಂದಿನ ಪುಣ್ಯ ಭೂಮಿಯಾಗ ಐತಿ, ಅದನ್ನು ತೊಗೊಂಡು ಬದುಕ್ಯಾರ.
ಹ್ಞೂ.
ಇದು ಖಾಲಿ ಆಗಿಂದ ಅದು ಖಾಲಿ ಆಗುತ್ತೆ.
ಓಕೆ.
ಇಲ್ಲಿ ಮುಂದೆ ಯುಗ ಯಾವ್ಯಾವ ರೀತಿ ಅದನ್ನು ಗತಿಸ್ಕೊಂತ ಹೋಗುತ್ತೆ, ಪುಣ್ಯ ಆಗಲಿ ಇವರು ಒಂದು ಧರ್ಮ ಕರ್ಮ ಹೆಂಗೆ ಹೆಂಗೆ ಕ್ಷೀಣ ಹಾಕ್ಕೊಂತ ಹೋಕ್ಕವು ಹಂಗೆ ಆ ವ್ಯವಸ್ಥೆ ಹೆಚ್ಚಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವ್ರಿಗಿರುವಂಥ ಒಂದು ಸೌಕರ್ಯಗಳು ಕಡಿಮೆ ಆಕ್ಕೊಂತ ಹೋಕ್ಕವು.
ಹ್ಞೂ
ಇಷ್ಟು ಹಸಿರು ಕಾಣುತ್ತಲ್ಲ, ಇನ್ನೂ ಆಧಾರ ಹೆಚ್ಚಾತಂದ್ರೆ ಇವೆಲ್ಲ ವಾಣಿಗೆ ಮರುಭೂಮಿ ಆದಂಗೆ ಆಕತ್ತೆ.
ಹ್ಞೂ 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 ಹ್ಞೂ
ಹೆಂಗೆ ಹೆಂಗೆ ಅಧರ್ಮ ಹರಡ್ತೈತೆ ಹಂಗಂಗೆ ವ್ಯವಸ್ಥೆ ಕಡಿಮೆ, ಮನುಷ್ಯನ ಶರೀರಕ್ಕೆ ಉಪದ್ರವ ಆಗುವಂಥ ವಾತಾವರಣ ಸೃಷ್ಟಿಯಾಗುತ್ತೆ.
ಹ್ಞೂ ಹ್ಞೂ
ಹೆಂಗೆ ಇವನಲ್ಲಿ ಧರ್ಮ ಬೆಳಿತೈತಿ ಹಂಗಂಗೆ ಮನುಷ್ಯನ ಶರೀರಕ್ಕೂ ಮತ್ತು ಮನಸ್ಸಿಗೆ ಹಿತ ಆಗುವಂಥ ವಾತಾವರಣ ತನ್ನಷ್ಟಕ್ಕೆ ತಾನ ಸೃಷ್ಟಿಯಾಗತ್ತೆ.
ಹ್ಞೂ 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 ಹ್ಞೂ
ಹಿಂಗೈತೆ. ಇನ್ನು ಇದು ದ್ವೀಪಕ್ಕೆ ಸಂಬಂಧಪಟ್ಟದ್ದು
ಹ್ಞೂ jambudwipa.
jambudwipa ಅಂದ್ರೆ ನಾನು ಒಂದು ವಿಚಾರದಾಗ ಹೊಂಟೆ ಅಂದ್ರೆ ಅದು ಒಂದು ಲೈನ್ ಸಿಕ್ಕರೆ ಅದು ಎಲ್ಲೆಲ್ಲಿಗೋ ಹೋಗ್ಬಿಡುತ್ತೆ, ಕವಲ ಹೊಡ್ಕೊಂತ ಹೋಗುತ್ತೆ.
ಹ್ಞೂ ಕವಲುಗಳು ಹೊಡ್ಕೊಂಡು ಹೋಗುತ್ತೆ ಆಚೆ.
ನಮ್ಮ ಅಲ್ಲಿಂದ ಮತ್ತೆ ಹಿಂದಕ್ಕೆ ಬರ್ಬೇಕು.
ಬರಬೇಕು.
ಈ jambudwipa ಅಂತ ಅನ್ನುವಂಥದ್ದು ಉಪ್ಪು ನೀರಿನ ಸಮುದ್ರದಿಂದ ಸುತ್ತುವರೆದೈತೆ.
ಹ್ಞೂ ಹ್ಞೂ ಓಕೆ.
ಉಪ್ಪು ನೀರಿನ ಸಮುದ್ರ. ಈ ಉಪ್ಪು ನೀರಿನ ಸಮುದ್ರದ ನಟ್ಟ ನಡುವಿರುವಂಥ ಭಾಗನ jambudwipa.
ಹ್ಞೂ ಹ್ಞೂ ಹ್ಞೂ
ಅಮೇರಿಕಾ, ರಷ್ಯಾ ಅವು ಇವು ಎಲ್ಲ ದೇಶನ ಸೇರಿ.
ಓಕೆ.
ಈ ಒಂದು ಉಪ್ಪು ನೀರಿನ ಸಮುದ್ರದ ಆಚೆ ಕಡೆ ಶಾಲ್ಮಲಿ ದ್ವೀಪ, ಪ್ಲಕ್ಷ ದ್ವೀಪ, ಹಿಂಗೆ ಪುಷ್ಕರ ದ್ವೀಪ ಅಂತ ಏಳು, ಇನ್ನೂ ಆರು ದ್ವೀಪಗಳು ಬರ್ತಾವೆ.
ಹ್ಞೂ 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 ಹ್ಞೂ
ಏಳು ಸಮುದ್ರ, ಏಳು ದ್ವೀಪ.
ಹ್ಞೂ
ಈ ಜಂಬೂ ದ್ವೀಪದಿಂದ ಹಿಡ್ಕೊಂಡು ಏಳು ದ್ವೀಪ ಮತ್ತು ಏಳು ಸಮುದ್ರ.
ಹ್ಞೂ ಹ್ಞೂ ಹ್ಞೂ
ಸುರಾ ಸಮುದ್ರ, ಘೃತ ಸಮುದ್ರ, ದಧಿ ಸಮುದ್ರ, ಆಮ್ಯಾಗ ಕ್ಷೀರ ಸಮುದ್ರ, ಹಿಂಗೈತೆ ಏಳು ಸಮುದ್ರ ಬರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಅಲ್ಲೆಲ್ಲ ನಾವು ಹುಡುಕೊಂತ ಹೋದ್ರೆ ಕ್ಷೀರ ಸಮುದ್ರ ಅಂದ್ರೆ ಅಲ್ಲಿ ಹಾಲ ಇರ್ತೈತೆ ಅಂತಿಲ್ಲ.
ಹ್ಞೂ
ಈ ಘೃತ ಸಮುದ್ರ ಅಂದ್ರೆ ಅಲ್ಲಿ ಆ ಸಮುದ್ರ ತುಂಬ ತುಪ್ಪನ ಇರುತ್ತ ಅಂತಿಲ್ಲ.
ಹ್ಞೂ
ಸುರಾ ಸಮುದ್ರ ಅಂದ್ರೆ ಆ ಸಮುದ್ರ ತುಂಬ ಏನಪ್ಪ ಅಂದ್ರೆ ಸೆರೆನ ಇರ್ತೈತೆ ಅಂತಿಲ್ಲ.
ಹ್ಞೂ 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 ಹ್ಞೂ
ಅದೆಲ್ಲ ನೀರ. ಹೋಗಿ ನೋಡಿದ್ರೆ ನೀರ ಇರ್ತದ. ಆ ನೀರು ತೊಗೊಂಡು ರುಚಿ ನೋಡಿದ್ರೆ ಹಾಲು ಇದು ಕ್ಷೀರ ಸಮುದ್ರ ಹಾಲಿನ ವಾಸನೆ ಇರುತ್ತೆ, ಮತ್ತು ರುಚಿ ಹಾಲಿಂದ ಇರುತ್ತೆ, ನೋಡಕ್ಕೆ ನೀರು.
ಹ್ಞೂ ಹೌದು. ಹ್ಞೂ ಹ್ಞೂ
ಇನ್ನು ಯಾವುದಪ್ಪ ಅಂದ್ರೆ ತುಪ್ಪದ ಸಮುದ್ರ, ಘೃತ ಸಮುದ್ರ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅದನ್ನು ತೊಗೊಂಡು ಬಾಯಿಗೆ ಹಾಕ್ಕೊಂಡ್ರಂದ್ರೆ ತುಪ್ಪದ ವಾಸನೆ ಬರುತ್ತೆ, ರುಚಿ ಅದರದಿರುತ್ತೆ.
ಹ್ಞೂ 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 ಓಕೆ.
ಆದ್ರೆ ನೋಡಕ್ಕೆ ನೀರು, ತುಪ್ಪನ ಬೇರೆ ನೀರ ಬೇರೆ. ಹಿಂಗೆ ಒಂದೊಂದು ದ್ವೀಪ ಒಂದೊಂದು ಸಮುದ್ರ ಬೇರೆ ಬೇರೆ ಆಗ್ಯದವು.
ಹ್ಞೂ ಹ್ಞೂ
ಇವು ನಮ್ಮ ವಿಜ್ಞಾನಿಗಳಿಗಾಗಲಿ ಅಥವಾ ಈ ಒಂದು ಭೂಮಿ ಬಗ್ಗೆ ಅಭ್ಯಾಸ ಮಾಡುವಂಥವ್ರಿಗಾಗಲಿ, bhoogola ತಜ್ಞರಿಗೆ, ಖಗೋಳ ಅಂದ್ರೆ ಮೇಲೆ ಬಂತು, bhoogola ಅಂದ್ರೆ ಕೆಳಗೆ, bhoogola ತಜ್ಞರಿಗೆ ಇವೆಲ್ಲ ಯಾಕೆ ಸಿಕ್ಕಿಲ್ಲ ಅಂತಂದ್ರೆ
ಹ್ಞೂ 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 ಹೌದು ಹೌದು. ಹ್ಞೂ ಹ್ಞೂ
ಇವ್ರಿಗೆ ಇನ್ನೂ ಹುಡುಕಿದ್ರು ಅವು ಸಿಗಂಗಿಲ್ಲ.
ಹ್ಞೂ
ಈ ದ್ವೀಪಕ್ಕೆ ಈ ದ್ವೀಪದಿಂದ ಆಚೆ ಕಡೆ ಹೋಗಕ್ಕೆ ಇಂದ್ರನ ಅಪ್ಪಣೆ ಇಲ್ಲ.
ಹ್ಞೂ ಹ್ಞೂ
ಅಂದ್ರೆ ಈ ದ್ವಾಪರ ಯುಗದ ಅಂತ್ಯದವರೆಗೂ, ಸತ್ಯುಗದಿಂದ ಹಿಡಿದು ದ್ವಾಪರ ಯುಗದ ಅಂತ್ಯದವರೆಗೂ ಸಹಿತ ಈ ಜಂಬೂ ದ್ವೀಪದೊಳಗಿರುವಂಥ ಜನ ಎಲ್ಲ ಆರು ದ್ವೀಪಗಳಿಗೆ ಏಕಾಗಿ ಅಡ್ಡಾಡ್ತಿದ್ರು.
ಹ್ಞೂ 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 ಹೌದಾ?
ಹಾಂ, ಏಕಾಗಿ ಅಡ್ಡಾಡ್ತಾರೆ, ತಿರ್ಗಾಡ್ತಿದ್ರು.
ಹಾಂ, ಹೌದು. ಓಕೆ.
ಈಗ ಯಾರು ಕಾರ್ತವೀರ್ಯ ಹೆಸರು ಕೇಳಿರ?
ಹಾಂ ಹ್ಞೂ ಹ್ಞೂ
ಕಾರ್ತವೀರ್ಯ ಅಂತಂದ್ರೆ ಅವನು ಚಕ್ರವರ್ತಿ.
ಹಾಂ ಹಾಂ ಓಕೆ.
ಚಕ್ರವರ್ತಿ ಅಂದ್ರೆ ಒಟ್ಟು ಆರು ಜನ ಬರ್ತಾರ, ಏಳನೇದು ಅವನಿಲ್ಲ.
ಹ್ಞೂ
ಅದ್ರಾಗ ಧರ್ಮರಾಯನ ಕಡೆಯಲ್ಲ ಅವನು.
ಹ್ಞೂ
ಆರು ಜನ ಚಕ್ರವರ್ತಿ ಒಳಗೆ.
ಹ್ಞೂ
ಅದ್ರಾಗ ಕಾರ್ತವೀರ್ಯ ಏಳು ದ್ವೀಪಗಳನ್ನು ಏಕಾಗಿ ಆಳ್ತದ್ನಂತ.
ಹ್ಞೂ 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 ಹ್ಞೂ
ಹರಿಶ್ಚಂದ್ರ, ಕಾರ್ತವೀರ್ಯ ಇವರೆಲ್ಲ. ಆದ್ರೆ ಧರ್ಮರಾಯ ಏನೈತಿ ಏಳು ದ್ವೀಪ ಆಳಿಲ್ಲ, ಒಂದ್ರ ತನಕ ಹೋದ, ಮುಂದೆ ಹೋಗಕ್ಕೆ ಆಗಲಿಲ್ಲ.
ಹ್ಞೂ ಹ್ಞೂ
ಅವರಲ್ಲಿ ಆಧ್ಯಾತ್ಮಿಕ ಬಲ ಕಡಿಮೆ ಆತು.
ಹ್ಞೂ
ಹಿಂಗಾಗಿ ಅವರು ಸೀಮಿತ ಪ್ರಾಂತ್ಯಕ್ಕೆ ಸೀಮಿತ ಆದರು.
ಹ್ಞೂ ಹ್ಞೂ
ಅಲ್ಲೇ ಏನು ಏಳು ದ್ವೀಪಗಳೇನು ಬರ್ತಾವು,
ಹ್ಞೂ ಹ್ಞೂ
ಅಲ್ಲಿ ಎಲ್ಲ ಕಡೆ ಹೋಗೋದು ಬರೋದು ಇತ್ತು.
ಹ್ಞೂ
ಅಂದ್ರೆ ಧರ್ಮ ಇಲ್ಲೇ ಮತ್ತು ಅಲ್ಲೇ ಏಕಾಗಿ ನಡೀತಿತ್ತು ಅವಾಗ.
ಹ್ಞೂ ನೋಡಿ. ಹಾಂ ಹಾಂ ಓಕೆ.
ಅಧರ್ಮಗಳು ಇಲ್ಲಿ ಇದ್ದಿಲ್ಲ, ಅಲ್ಲಿ ಇದ್ದಿಲ್ಲ. ಧರ್ಮ ಇಲ್ಲೇ ಅಲ್ಲೇ ಒಂದಾಗಿ ನಡೆದೈತಿ ಅಂದ್ಮ್ಯಾಗ ಆಗಲಿ ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಉದಾಹರಣೆ ಹೇಳ್ಬೇಕಂದ್ರೆ ಪಾಕಿಸ್ತಾನ ಮತ್ತು ನಮ್ಮ ಭಾರತಕ್ಕೂ ಇಲ್ಲಿ ಒಂದು ಜನರ ಮಾನಸಿಕ ಸ್ಥಿತಿ, ಇಲ್ಲಿ ಒಂದು ಜನರ ಮಾನಸಿಕ ಸ್ಥಿತಿ ಒಂದಾಗಿದ್ರೆ ನಿಮ್ಗೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹೋಗಕ್ಕೆ ಪರ್ಮಿಷನ್ ಇರುತ್ತೆ.
ಹ್ಞೂ ಹ್ಞೂ ಹೌದು.
ಅದು ಇದು ಬೇರೆ ಆದಾಗ ನಡುವೆ ಬೇಲಿ ಕಟ್ತಾರೆ.
ಹ್ಞೂ ಹೌದು.
ಈಗ ನೇಪಾಳಕ್ಕೆ ಹೋಗಕ್ಕೆ ನಿಮಗೆ ಯಾವುದೋ ಒಂದು ಇದು ಅನುಮತಿ ಪತ್ರ ಬೇಕಾಗಿಲ್ಲ, ಆರಾಮ್ ಹೋಗ್ತಿರಲ್ಲ.
ಬೇಕಾಗಿಲ್ಲ. ಹೌದು.
ಎದಕ್ಕಂದ್ರೆ ಇಲ್ಲಿದು ಅಲ್ಲಿದು ವಾತಾವರಣ, ಜನರ ಮಾನಸಿಕ ಸ್ಥಿತಿ ಒಂದೈತೆ, ಅದಕ್ಕೆ ನಾವು ಆರಾಮ್ ಹೋಗ್ಬೋದು.
ಹೌದು, ಮನಸ್ಥಿತಿ. ಹೌದು ಹೌದು. ಹ್ಞೂ
ಮತ್ತು ಅಲ್ಲಿ ಬೇರೆ ಆಗಲಿ ನಡಿ ಬೇಲಿ ಬರುತ್ತಲ್ಲ.
ಹ್ಞೂ <laughs> ಹ್ಞೂ
ಹಂಗೆ ಇಲ್ಲಿ ಹೆಂಗಿತ್ತು ಅಲ್ಲಿನೂ ಹಂಗಾಯಿದ್ವು.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಆರು ದ್ವೀಪಗಳು ಸಹಿತ ಇವರು ಸಮುದ್ರ ಮಾರ್ಗದಿಂದನೋ ಅಥವಾ ಇನ್ನು ಆಕಾಶ ಮಾರ್ಗದಿಂದ ವಿಮಾನಗಳಿದ್ವು ಅವಾಗ.
ಹ್ಞೂ ಹಾಂ
ವಿಮಾನ ಈಗ ಅದಾವ ಅಂತಲ್ಲ, ಹಿಂದೂ ಇದಕ್ಕೇನ ಮುಂದುವರೆದ ವಿಮಾನಗಳಿದ್ವು.
ಓಕೆ.
ಅದರ ಬಲದಿಂದ ಹೊಕ್ಕಿದ್ರು ಅವರು.
ಹಾಂ ಹಾಂ
ಆ ವಿಮಾನಗಳೆಲ್ಲ ಮುಗಿದು ಹೋದವು.
ಓಕೆ.
ಅಂದ್ರೆ ಅದರ ಒಂದು ತಂತ್ರಜ್ಞಾನ ಈಗ ಸದ್ಯ ಸಿಗಂಗಿಲ್ಲ, ಮುಗೀತದ.
ಸಿಗಂಗಿಲ್ಲ, ಹಾಂ ಹಾಂ
ಈಗಿರೋ ತಂತ್ರಜ್ಞಾನದ ಮುಖಾಂತರ ಅಲ್ಲಿ ತನಕ ಹೋಗೋದು ಇಲ್ಲ.
ಹ್ಞೂ ಹ್ಞೂ
ಹಿಂಗಿದ್ದಾಗ ಮುಂದೆ ದ್ವಾಪರಯುಗ ಮುಗಿದು ಕಲಿಯುಗ ಬಂತು.
ಹ್ಞೂ ಹ್ಞೂ
ಕಲಿಯುಗದ ಆರಂಭ ಆತು. ಕಲಿಯುಗದ ಆರಂಭ ಆದ ಕೂಡಲೇ ಇಲ್ಲಿ ಅಧರ್ಮ ಹೆಚ್ಚಾತು.
ಹ್ಞೂ
ನಾಲ್ಕು ಭಾಗದೊಳಗೆ ಒಂದು ಭಾಗ ಧರ್ಮ, ಮೂರು ಭಾಗ ಅಧರ್ಮ ಆದಾಗ ಇನ್ನು ಇವ್ರು ಅಲ್ಲಿಗೆ ಹೋದ್ರಂದ್ರೆ ಅಲ್ಲಿನೂ ಅಧರ್ಮ ಹರಡಿಸಿ ಬಿಡ್ತಾರೆ, ಅಲ್ಲೆಲ್ಲ ಲೂಟ್ ಮಾಡ್ಕೊಂಡ್ ಬರ್ತಾರೆ, ಜನರಿಗೆ ಅತ್ಯಾಚಾರ ಮಾಡ್ತಾರೆ.
ಹ್ಞೂ ಹೌದು. ಹ್ಞೂ ಹ್ಞೂ
ಇದೆಲ್ಲ ಏನೈತಿ ಇಂದ್ರಗೆ ಗೊತ್ತಾತು.
ಹ್ಞೂ
ಇಂದ್ರ ಏನು ಮಾಡಿದ, ವಿಶ್ವಕರ್ಮನ ಕರೆದು ಹೇಳಿದ, ನೋಡೋ ಈ jambudwipa ದ ಜನರು ಬೇರೆ ದ್ವೀಪಗಳಿಗೆ ಹೋಗಿ ಅಲ್ಲಿ ವಾತಾವರಣ ಹಾಳು ಮಾಡ್ತಾರೆ, ಅದಕ್ಕೆ ನೀನೇನು ಮಾಡು, ಈ ಉಪ್ಪು ನೀರಿನ ಸಮುದ್ರದೊಳಗೆ ನಾಲ್ಕು ದಿಕ್ಕಿನೊಳಗೆ ನಾಲ್ಕು ಯಂತ್ರಗಳನ್ನು ಇಡು.
ಹ್ಞೂ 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 ಹ್ಞೂ
ಆ ಯಂತ್ರದ ಹೆಸರು ಏನಪ್ಪ, ಭ್ರಮಿ ಭ್ರಮಿ ಯಂತ್ರ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈ ಯಂತ್ರಗಳನ್ನ ನಾಲ್ಕು ದಿಕ್ಕಿನಾಗ ನಾಲ್ಕು ಸ್ಥಾಪನೆ ಮಾಡು ಸಮುದ್ರದೊಳಗೆ.
ಹ್ಞೂ ಹ್ಞೂ
ಇಲ್ಲಿ ಜನರು ಆ ಕಡೆ ಹೋಗ್ಬಾರ್ದು, ಇನ್ನು ಆ ಕಡೆ ಜನರಂತೂ ಇಲ್ಲಿಗೆ ಬರೋದಿಲ್ಲ ಬಿಡ ಅವರು.
ಹ್ಞೂ ಹಾಂ ಹಾಂ
ಅವ್ರಿಗೆ ಬರ್ಬೋದು, ಇಚ್ಛೆ ಅದು ಇಚ್ಛೆ ಪಟ್ರೆ ಬರ್ಬೋದು, ಆದ್ರೆ ಅವ್ರು ಇಲ್ಲಿಗೆ ಬರೋದಿಲ್ಲ.
ಹ್ಞೂ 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 ಹ್ಞೂ
ಎದಕ್ಕೆ ಬರೋದಿಲ್ಲ, ಇಲ್ಲಿ ಬಂದು ಮಾಡೋದು ಏನೈತೆ, ಅದಕ್ಕೆ ಅವ್ರು ಅಲ್ಲೇ ಇರ್ತಾರೆ, ಇವ್ರು ಆ ಕಡೆ ಹೋಗಬಾರ್ದು.
ಹ್ಞೂ ಹ್ಞೂ
ಇವ್ರು ಒಂದು ಕಟ್ಟಳೆ ಮಾಡ ಅಂದಾಗ ವಿಶ್ವಕರ್ಮ ಸಮುದ್ರದೊಳಗೆ ನಾಲ್ಕು ಯಂತ್ರಗಳನ್ನಿಟ್ಟ.
ಹ್ಞೂ ಹ್ಞೂ
ಆ ಯಂತ್ರಗಳನ್ನ ನೆಟ್ಟ ಮೇಲೆ
ಹ್ಞೂ
ಇವ್ರು ಆ ಕಡೆ ಹೋಗಕ್ಕೆ ಆಗ್ಲಾರ್ದಂಗೆ ಆತು.
ಹ್ಞೂ
ಭ್ರಮ ಮನುಷ್ಯಗೆ ಭ್ರಮೆ ಉತ್ಪತ್ತಿ ಮಾಡುತ್ತದ.
ಹ್ಞೂ ಭ್ರಮೆ ಹ್ಞೂ <laughs> ಮೈಂಡ್ ಬ್ಲ್ಯಾಂಕ್.
ಭ್ರಮೆ, ನಾ ಎಲ್ಲಿ ಹೊಂಟಿನ ಅನ್ನೋದಾಗ ಗೊತ್ತಾಗೋದಿಲ್ಲ. ಹಾಂ, ಈಗ ಯಾರು ನಮ್ಮ ದೇಶಕ್ಕೆ ಸಮುದ್ರ ಮಾರ್ಗ ಕಂಡು ಹಿಡಿದ್ರಲ್ರಿ ಅವರು, ಹಾಂ, ವಾಸ್ಕೋಡಿ ಗಾಮ ಇರ್ಬೋದು, ಇನ್ನೊಂದಿಬ್ರು ಯಾರೋ ಅದಾರಲ್ಲ, ಅವ್ರು ಹಿಂಗೆ ಬಂದಾಗ ಭೂಮಿ ಎಲ್ಲಿ ತನ ಐತೆ ನೋಡ್ಬೇಕಂತಂದು ಹೋದಾಗ ಏನು ಹೇಳಿದ್ರು ಅವರು, ಪೂರ್ವ ದಿಕ್ಕಿನಿಂದ ಒಬ್ಬ ಮನುಷ್ಯ ಹೊಂಟ ಅಂದ್ರೆ ಅವ್ನು ಪೂರ್ವ ದಿಕ್ಕಿನೊಳಗೆ ಬರ್ತಾನ ಅಂತ ಹೇಳಿದ್ರು.
ಹಾಂ. ವಾಸ್ಕೋಡಿಗಮ್ಮ. ಹಾಂ. ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದ್ಯಾಕಂದ್ರೆ ಇವನು ಹೋಗ್ತಿರ್ತಾನ, ಭೂಮಿ ತಿರುಗ್ತಿರ್ತ, ಇವನು ಪಶ್ಚಿಮ ದಿಕ್ಕಿನಾಗ ಹೊಂಟಿನ ಅಂತ ತಿಳ್ಕೊಂಡಿರ್ತಾನ, ಅದು ತಿರುಗಿ ಮತ್ತೆ ಪೂರ್ವಕ್ಕೆ ಬರ್ತಾನ ಅಂತ ಒಂದು ಸಿದ್ಧಾಂತ ಬರೆದಿಟ್ಟ.
ಹ್ಞೂ <laughs> ಹ್ಞೂ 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 ಹ್ಞೂ.
ಮನುಷ್ಯ ಪೂರ್ವದಿಂದ ಹೊಂಟಾನ ಪಶ್ಚಿಮಕ್ಕೆ ಬರ್ಬೇಕು.
ಹೌದು.
ಅದು ಹಂಗಾಗ್ಲಿಲ್ಲ.
ಹ್ಞೂ.
ಪೂರ್ವದಿಂದ ಹೊಂಟಾನ ಹೊಳ್ಳಿ ಪೂರ್ವಕ್ಕೆ ಬಂದಂತ.
ಅದು ರೊಟೇಟ್ ಆಗೋಷ್ಟರಲ್ಲಿ ಮತ್ತೆ ಅದು ಪೂರ್ವ ಬಂದಿರ್ತದೆ.
ಪೂರ್ವ ಬಂದ್ಬಿಟ್ಟಿರುತ್ತೆ.
ಹ್ಞೂ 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 ಹ್ಞೂ
ಹೆಂಗಂದ್ರೆ ಈಗ ರಷ್ಯಾದ ಮೂಲೆ ಇದು, ಲಾಸ್ಟ್ ಮೂಲೆ, ಈ ಕಡೆದು ಅಮೇರಿಕ ಬರುತ್ತೆ. ಅವನು ಏನು ಮಾಡ್ತಾನೆ, ರಷ್ಯಾದ ಮೂಲೆ ಹಿಡ್ದು ಹೊಂಟ ಬಿಡ್ತಾನೆ.
ಹ್ಞೂ
ರಷ್ಯಾದ ಮೂಲೆ ಹಿಡ್ದು ಹೊಂಟ ಅವ ಏನು ಮಾಡ್ತಾನೆ, ಅಮೇರಿಕದ ಮೂಲೆ ನಾನು ಪತ್ತೆ ಹಚ್ಬೇಕಂತ ಹೊಕ್ಕಾನ.
ಹ್ಞೂ ಹ್ಞೂ.
ಇವ ಪತ್ತೆ ಭೂಮಿ ನಿಂತಿತ್ತಂದ್ರೆ ಅಮೇರಿಕಕ್ಕೆ ಬರ್ತಿದ್ದ, ಇದು ತಿರುಗ್ತಿರುತ್ತಲ್ಲ
ಹೌದು. ಸಮುದ್ರದಲ್ಲಿ ಅದು ಗೊತ್ತಾ ಇದಾಗ್ತಾ ಇದೆ.
ಸಮುದ್ರದಾಗ, ಗೊತ್ತೂ ಆಗೋದಿಲ್ಲ.
ಹೌದು.
ಅವನು ಹೊಳ್ಳಿ ರಷ್ಯಾದಾಗಿಂದ ಹೊಂಟಿದ್ನಲ್ಲ, ಹೊಳ್ಳಿ ಅಲ್ಲೇ ಬಂದಿದ್ದ. ಇದು ಈ ಒಂದು ಸಿದ್ಧಾಂತ ನಾವು ಬರೆದಿಟ್ಟ.
ಹಾಂ.
ಪೂರ್ವದಿಂದ ಹೊಂಟಂತ ಮನುಷ್ಯ ಪೂರ್ವಕ್ಕೆ ಬರ್ತಾನ ಅಂತ ಬರೆದಿಟ್ಟಾರ.
ಓಕೆ. ಹಾಂ ಹಾಂ ಹಾಂ.
ಅತಿ ಆಳವಾಗಿ ಅಭ್ಯಾಸ ಮಾಡಿದವ್ರಿಗೆ ಇದು ಗೊತ್ತಾಗತ್ತೆ ನಾ ಹೇಳಿದ್ದು.
ಹ್ಞೂ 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 ಹ್ಞೂ
ಇನ್ನು ಇದು ಭ್ರಮೆ ಭ್ರಮೆ ಯಂತ್ರದಿಂದ ಆಗುವಂಥ ಒಂದು ಸಣ್ಣ ಪರಿಣಾಮ ಇದು, ದೊಡ್ಡ ಪರಿಣಾಮ ಅಲ್ಲ, ಸಣ್ಣ ಪರಿಣಾಮ.
ಹ್ಞೂ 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 ಹ್ಞೂ
ಇದನ್ನೂ ದಾಟಿ ಅವ ಹೊಂಟ ಅಂದ್ರೆ ಅವನ ಸಮ ಅವನ ಹಡಗನ ಬರೋದಿಲ್ಲ, ಅವನ ವಿಮಾನನೂ ಹೊಳ್ಳಿ ಬರೋದಿಲ್ಲ ಇತ್ತಾಗ.
ಹ್ಞೂ ಹ್ಞೂ. ಬರ್ಮುಡಾ ಟ್ರಯಾಂಗಲ್ಲು ಇವೆಲ್ಲ ಹೇಳ್ತಾರಲ್ಲ, ಇವೆಲ್ಲ ಒಂದು ಸ್ವಲ್ಪ ಇದ್ರದ್ದು ಎಫೆಕ್ಟಾ?
ಹಾಂ ಹ್ಞೂ ಈ ಬರ್ಮುಡಾ ಟ್ರ್ಯಾಂಗಲ್ ಅಂತ ಇರ್ಬೋದು, ಬ್ಲ್ಯಾಕ್ ಹೋಲ್ ಅಂತ ಇರ್ಬೋದು, ಅವು ಇನ್ನೂ ಏನೇನು ಹೇಳ್ತಾರಲ್ಲ, ಹಾಂ ಅದು ಅಲ್ಲಿ ಆತು ಬಿಡ್ರಿ.
ಹಾಂ ಹಾಂ. ಬ್ಲ್ಯಾಕ್ ಹೋಲ್ ಮೇಲೆ ಆಕಾಶದಲ್ಲಿ, ಇದು ನ ಸಮುದ್ರದಲ್ಲಿ ಬರ್ಮುಡಾ.
ಹ್ಞೂ ಸಮುದ್ರದೊಳಗಡೆ ಬರ್ಮುಡಾ ಟ್ರ್ಯಾಂಗಲ್ ಒಂದು ಕಂಡು ಹಿಡ್ದಾರ ಇವರು.
ಹೌದು.
ಅದು ಒಂದ ಇಲ್ಲ, ನಾಲ್ಕು ದಿಕ್ಕಿನಾಗ ನಾಲ್ಕು ಅದಾವು.
ಹಾಂ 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 ಹಾಂ
ಇವ್ರಿಗೆ ಸಿಕ್ಕಿದ್ದು ಒಂದು, ಇವ್ರು ಹೋಗಿರೋದು ಅದ ದಾರಿ ಒಂದು, ಇತ್ತಾಗಿಂದ ಬಂದರು ಅದ, ಆತಾಗಿಂದ ಬಂದರು ಅದ.
ಹಾಂ. ಓಕೆ. ಹ್ಞೂ
ಹೀಗಾಗಿ ಇವ್ರಿಗೆ ಒಂದು ಸಿಕ್ಕತ್ತೆ.
ಹ್ಞೂ
ಇಂಥವು ಇನ್ನೂ ಮುಂದೆ ಹೋದ್ರೆ ಇನ್ನೂ ಮೂರು ಅದಾವು.
ಹ್ಞೂ ಹ್ಞೂ ಹ್ಞೂ
ಇವ್ರು ಅಲ್ಲಿ ಹೋದ್ರೆ ಗೊತ್ತಾಗತ್ತ.
ಹ್ಞೂ
ಈ ಬರ್ಮುಡಾ ಟ್ರ್ಯಾಂಗಲ್ ಏನೈತಲ್ಲ, ಈ ಬರ್ಮುಡಾ ಟ್ರ್ಯಾಂಗಲಿಗೆ ಹೋದಾಗ
ಹ್ಞೂ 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 ಹ್ಞೂ
ಈ ಬರ್ಮುಡಾ ಟ್ರ್ಯಾಂಗಲಿಗೆ ಹೋದಾಗ ಅಲ್ಲಿ ಏನಾಕೈತಿ, ಅಲ್ಲಿ ಹೋದಂಥ ಒಂದು ಹಡಗ, ಅಲ್ಲಿ ಹೋದಂಥ ವಿಮಾನ ಯಾವ ಹಿಂದಕ್ಕೆ ಬಂದಿಲ್ಲ.
ಹ್ಞೂ ಹ್ಞೂ. ಓಕೆ.
ಅಕಸ್ಮಾತ್ ಹಿಂದಕ್ಕೆ ಬಂದರೂ ಅವು ಭಾಳ ಚಮತ್ಕಾರಿಕವಾಗಿ ಬಂದವು.
ಹ್ಞೂ
ಅಲ್ಲಿ ಏನು ನಡೀತು ಅನ್ನೋದು ಗೊತ್ತಾಗಿಲ್ಲ, ಏನು ಆಗಕತ್ತೈತೆ ಅನ್ನೋದು ತಿಳಿದಿಲ್ಲ ಅವ್ರಿಗೆ.
ಹ್ಞೂ. ಓಕೆ.
ಆ ಟೈಪಾಗಿ ಬಂದಾರ ಅವರೆಲ್ಲ.
ಹಾಂ ಹಾಂ.
ಎಷ್ಟೋ ದೂರ ಇರುವಂಥ ಕಿಲೋಮೀಟ್ರ್, ಎಷ್ಟೋ ದೂರ ಇರುವಂಥ ಒಂದು ಅಂತರ ಅಂದ್ರೆ ಎಷ್ಟೋ ಕಿಲೋಮೀಟ್ರ್ ಐತಂತ.
ಹ್ಞೂ. ಹಾಂ.
ಈಗ ಒಂದು ಸಾವಿರ ಕಿಲೋಮೀಟ್ರ್ ಇರುವಂಥ ದಾರ್ಯಾನ
ಹ್ಞೂ
ನೂರ ಕಿಲೋಮೀಟ್ರನ್ನೇ ಬಂದ್ಬಿಟ್ರ.
ಹ್ಞೂ
ಈಗ ಆರು ತಾಸು ಇರುವಂಥ ದಾರಿ ಒಂದೇ ತಾಸಿನಾಗ ಬಂದ್ಬಿಟ್ಟಾರ.
ಹ್ಞೂ ಹ್ಞೂ.
ಈ ಸೇಮ್ ಎಲ್ಲ ಕೆಲವೊಂದಿಷ್ಟು ವಿಚಿತ್ರ ಘಟನೆಗಳು ನಡೆದಾವಲ್ಲಿ.
Okay okay.
ಯಾವಾಗ ಈ ಬರ್ಮುಡಾ ಟ್ರ್ಯಾಂಗಲ್ ಪಾಸ್ ಮಾಡೋ ಮುಂದೆ
ಹ್ಞೂ ಹ್ಞೂ
ಈ ಟೈಪು ಇವು ಆಗ್ಯಾವಲ್ಲ, ಇದೆಲ್ಲ ವಿಶ್ವಕರ್ಮ ಇಟ್ಟಂಥ ಒಂದು ಆ ಯಂತ್ರದ ಶಕ್ತಿಯಿಂದ ಹಿಂಗಾಗ್ಯಾವು.
ಹ್ಞೂ. ಭ್ರಮೆ.
ಹ್ಞೂ ಈ ಬರ್ಮುಡಾ ಟ್ರ್ಯಾಂಗಲಿಗೆ ಕೆಲವು ಮಂದಿ ಏನೇನೋ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ನನ್ನ ಸ್ವಂತ ವಿಚಾರದ ಮೇಲೆ ಏನೂ ಹೇಳೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾರಾದರೂ ಮಹಾತ್ಮರು ಹೇಳಿದ್ದು ಅಥವಾ ಹಿಂಗೆ ಪುರಾಣ ಗ್ರಂಥದ ಆಧಾರದಾಗ ಇದ್ದದ್ದು ಹೇಳ್ತೀನಿ.
ಹ್ಞೂ ಹ್ಞೂ
ಯಾಕಂದ್ರೆ ನಾವು ಹೇಳುವಂಥ ಪ್ರತಿಯೊಂದು ವಿಚಾರಕ್ಕೂ ಒಂದು ಆಧಾರ ಇರ್ಬೇಕು.
ಹ್ಞೂ.
ಆಧಾರ ಇದ್ದರೆ ಜನ ನಂಬುತ್ತ, ಕೇಳ್ತಾರ.
ಹೌದು. ಹ್ಞೂ
ಈ ಈ ಭ್ರಮಿ ಯಂತ್ರಗಳನ್ನು ದಾಟಿ ನಮ್ಮ jambudwipa ದ ಜನರು ಯಾರು ಆಚೆ ಕಡೆ ದ್ವೀಪಕ್ಕೆ ಹೋಗಂಗಿಲ್ಲ.
ಹ್ಞೂ ಹ್ಞೂ
ಶಾಲ್ಮಲಿ ದ್ವೀಪ ಅಂತ ಬರುತ್ತೆ, ಅದ್ರ ಆಚೆ ಕಡೆ ಇನ್ನೂ ನಾಲ್ಕೈದು ದ್ವೀಪ ಬರ್ತಾವಲ್ಲ, ಅಲ್ಲಿ ಹೋಗಂಗಿಲ್ಲ ಇವರು.
ಹ್ಞೂ ಹ್ಞೂ ಹ್ಞೂ
ಇನ್ನು ಆ ಏಳು ದ್ವೀಪಗಳನ್ನು ದಾಟಿದ ನಂತರ
ಹ್ಞೂ ಹ್ಞೂ
ಅಲ್ಲಿ ಮುಂದೆ ಅಲ್ಲಿ ಇದು ಯಾವುದು ಸೂರ್ಯಪ್ರಕಾಶ ಹೋಗಂಗಿಲ್ಲ ಆ ಕಡೆ, ಬೆಳಕ ಇಲ್ಲ.
ಹ್ಞೂ. ಓಕೆ, ಬೆಳಕೆ ಇಲ್ಲ. ಹ್ಞೂ
ಅಲ್ಲಿ ಕೆಲವೊಂದಿಷ್ಟು ವಿಚಿತ್ರ ಪರ್ವತಗಳು ಬರ್ತಾವೆ, ವಿಚಿತ್ರ ಪರ್ವತಗಳು ಬರ್ತಾವೆ ಅಲ್ಲಿ.
ಹ್ಞೂ ಹ್ಞೂ.
ಅದ್ರ ಆಚೆ ಕಡೆ ಪೂರ ಅಂಧಕಾರನ ಐತಿ.
ಓಕೆ.
ಇನ್ನು ಅದ್ರ ಸುತ್ತರದ ಏನಪ್ಪ ಅಂದ್ರೆ ನಾಲ್ಕು ದಿಗ್ಗಜಗಳು, ಅಂದ್ರೆ ದೊಡ್ಡ ದೊಡ್ಡ ಆನೆ.
ಹ್ಞೂ ಹ್ಞೂ
ಅವು ಆನೆ ಅಂತವ ಅಂತಂದ್ರೆ ಈ ಭೂಲೋಕದ ಆನೆ ಅಲ್ಲವು, ಅವೆಲ್ಲ ದೇವಲೋಕದ ಆನೆಗಳು.
ಹ್ಞೂ ಹ್ಞೂ
ಅಂಥ ಒಂದು ಆನೆಗಳು ಅದನ್ನು ನಾಲ್ಕು ದಿಗ್ ನಾಲ್ಕು ಭಾಗದಾಗ ನಾವು ಅದನ್ನು ಪ್ರದಕ್ಷಿಣೆ ಮಾಡ್ತೇವೆ, ಅದನ್ನು ರಕ್ಷಣೆ ಮಾಡ್ತೇವೆ
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ. ಇನ್ನು ನಾರಾಯಣ ತನ್ನ ನಾಲ್ಕು ರೀತಿ ರೂಪಧಾರಣೆ ಮಾಡಿಕೊಂಡು ಇದನ್ನು ಸುತ್ತು ಎಲ್ಲ ರೀತಿಯಿಂದ ಇದನ್ನು ಭೂಮಿನ ರಕ್ಷಣೆ ಮಾಡ್ತಾನೆ.
ಹಾಂ ಹಾಂ.
ಇದನ್ನು ಒಂದು ತನ್ನ ಶಕ್ತಿಯಿಂದ ತಡೆ ಹಿಡ್ದಾನ.
ಹ್ಞೂ.
ಕೂರ್ಮ ರೂಪಧಾರಣೆ ಮಾಡಿ ಆಮೆ ಅಂತ ಬರುತ್ತೆ.
ಆಮೆ.
ಹ್ಞೂ ಆದಿಶೇಷ ಹೊತ್ತಾನ, ಕೂರ್ಮ ರೂಪ ಧಾರಣೆ ಮಾಡಿ ಅದನ್ನು ತಡೆ ಹಿಡ್ದಾನ.
ಹಾಂ ಹಾಂ ಹಾಂ. ಹ್ಞೂ.
ಪುರಾಣದಾಗೆಲ್ಲ ಬರ್ತಾವು.
ಹೌದು.
ತನ್ನ ಒಂದು ಶಕ್ತಿಯಿಂದ ಈ ಜಗತ್ತನ್ನು ರಕ್ಷಣೆ ಮಾಡೋವನ ಅವ.
ಹ್ಞೂ ಹ್ಞೂ.
ಈ ಜಗತ್ತನ್ನು ರಕ್ಷಣೆ ಮಾಡೋವನ ಅವ ಅಂದ್ರೆ ಅವನಿಗೆ ರಕ್ಷಣೆ ಮಾಡುವಂಥ ಕಾರ್ಯ ಕೊಟ್ಟಾರ, ನಾಶ ಮಾಡೋದು ಕೊಟ್ಟಿಲ್ಲ.
ಹಾಂ. ಹೌದು.
ಅದಕ್ಕೆ ಈ ಜಗತ್ತಿನೊಳಗೆ ಈ ನಮೂನಿ ಎಲ್ಲ ನಾಟಕ ಮಾಡಿಸುವಂತ ಇದನ್ನು ರಕ್ಷಣೆ ಮಾಡಕತ್ತಾನ.
ಹ್ಞೂ ಹ್ಞೂ ಹ್ಞೂ
ಇದನ್ನ ಎಷ್ಟು ಇದನ್ನೆಲ್ಲ ನೋಡ್ಕೊಳ್ಳೋವನ ಅವನ.
ಹ್ಞೂ
ಇನ್ನು ಬೇರೆಯವರು ಇದನ್ನು ಮಾಡಂಗಿಲ್ಲ, ಅವರು ಸೃಷ್ಟಿ ಮಾಡೋದು, ಇನ್ನು ನಾಶ ಮಾಡೋದು, ರಕ್ಷಣೆ ಮಾಡೋದು ಇವನ್ ಕೆಲಸ.
ಹ್ಞೂ. ಓಕೆ. ಹ್ಞೂ ಹ್ಞೂ
ಮತ್ತು ಹಂಗಂತೇಳಿ ಅವರು ಏನು ಲಘುವಾಗಿ ಅವ್ರನ್ನ ಪರಿಗಣಿಸುವಂಗಿಲ್ಲ.
ಹ್ಞೂ
ಅವನ ಸೃಷ್ಟಿನ ಮಾಡಿರಲಿಲ್ಲ ಅಂದ್ರೆ ಇವನೇನು ರಕ್ಷಣೆ ಮಾಡ್ತದ?
ಹ್ಞೂ.
ಮತ್ತು ಇವ್ ರಕ್ಷಣೆನ ಮಾಡ್ಕೊಂತವ್ರು ಬೆಳ್ಕೊಂತ ಹೋಗತ್ತೀನಿ, ನಾಶ ಮಾಡೋರು ಯಾರು?
ಹೌದು.
ಒಬ್ಬರನ್ನ ಬಿಟ್ಟು ಒಬ್ರು ಮಾಡೋಕ್ಕಾಗೋದಿಲ್ಲ ಅದನ್ನು.
ಹ್ಞೂ
ಹಿಂಗೆ ಇವು ಏಳು ದ್ವೀಪಗಳು ಬರ್ತಾವೆ.
ಹ್ಞೂ
ಇವನ ಹೆಸರನ್ನು ಬರ್ತಾವೆ ಇದ್ರಾಗ.
ಹ್ಞೂ
ಒಂದೊಂದು ಸಮುದ್ರದ ಹೆಸರು ಬೇರೆ ಅದಾವು, ಒಂದೊಂದು ದ್ವೀಪದ ಹೆಸರು ಬೇರೆ ಅದಾವು.
ಹ್ಞೂ ಹ್ಞೂ ಹ್ಞೂ
ಪುಷ್ಕರ ದ್ವೀಪ, ಆಮೇಲೆ ಶಾಲ್ಮಲಿ ದ್ವೀಪ, ಮುಂದೆ ಹಿಂಗೆ ಒಂದೊಂದು ಬರ್ತಾವೆ.
ಹ್ಞೂ
ಇನ್ನು ಸಮುದ್ರದೊಳಗು ಏಳು ಸಮುದ್ರ, ಏಳು ದ್ವೀಪ.
ಹ್ಞೂ ಹ್ಞೂ ಹ್ಞೂ.
ಈಗ ನಮ್ದು ಉಪ್ಪು ನೀರಿನ ಸಮುದ್ರ ಐತಿ, ಇದಕ್ಕೆ ಲವಣ ಸಮುದ್ರ ಅಂತ ಹೇಳ್ತಾರೆ.
ಹೌದು. ಹ್ಞೂ.
ಅಂದ್ರೆ ಆ ನೀರು ತೊಗೊಂಡು ನಾವು ನೋಡ್ರೆ ಉಪ್ಪು ಸಿಗಲ್ಲ ನಮ್ಗೆ,
ಹೌದು, ಬಟ್ ರುಚಿ ಅದು ಉಪ್ಪಿಂದು.
ರುಚಿ ಉಪ್ಪಿಂದ ನೋಡಕ್ಕೆ ನೀರು ಹಿಂಗೈತೆ.
ಹ್ಞೂ ಹ್ಞೂ
ಆದ್ದರಿಂದ ನಾವು ಅದನ್ನು ಇದನ್ನು ಮಾಡಿ ಕೆಲವೊಂದು ಸಂಸ್ಕರಣೆ ಮಾಡಿದಾಗ ಉಪ್ಪು ಸಿಗ್ತತೆ.
ಹ್ಞೂ.
ಹಂಗೆ ಅಲ್ಲಿ ಅದು ಸಿಗುತ್ತ.
Okay okay.
ಇನ್ನು ಈ ಜಂಬೂದ್ವೀಪದೊಳಗೆ ವರ್ಷಗಳು ಅಂತ ಬರ್ತಾವೆ.
ಹ್ಞೂ ಹ್ಞೂ
ಯಾವುದು? ಇಲಾವೃತ ವರ್ಷ, ಭದ್ರಾಶ್ವ ವರ್ಷ, ಮತ್ತು ಹಿಂಗತೆ ಒಟ್ಟು ಅದ್ರಾಗ ಒಂಬತ್ತು ಖಂಡ ಬರ್ತಾವೆ.
ಹ್ಞೂ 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 ಹ್ಞೂ
ಇದ್ರಾಗ ಒಂಬತ್ತು ಖಂಡ ಅಂದ್ರೆ ಒಂಬತ್ತು ವರ್ಷಗಳು ಇದ್ರೊಳಗೆ ಬರುವು.
ಹ್ಞೂ ಹ್ಞೂ
ಇವು ಎಲ್ಲ ಏನಪ್ಪ ಅಂದ್ರೆ ಈಗಿರುವಂಥ ಅಮೇರಿಕಾ, ರಷ್ಯಾ ಮತ್ತು ಈ ಆಫ್ರಿಕಾ ಇದರದೇ ಒಂದೊಂದು ಹೆಸರವು.
ಹ್ಞೂ ಹ್ಞೂ.
ಈ ವರ್ಷಗಳೇನು ಬರ್ತಾವಲ್ಲ, ಭದ್ರಾಶ್ವ ವರ್ಷ, ಇಲಾವೃತ ವರ್ಷ, ಇವೆಲ್ಲ ಬರ್ತಾವು.
ಓಕೆ. ಹ್ಞೂ ಹ್ಞೂ
ಇವು ಇದರದೇ ಹೆಸರುಗಳಿವು.
ಹ್ಞೂ.
ಈಗ ಅವು ಹೆಸರು ಅಮೇರಿಕಾ, ರಷ್ಯಾ ಅಂತ ಆಗಿರ್ಬೋದು, ಚೇಂಜ್ ಆಗೈತಿ.
ಚೇಂಜ್ ಆಗಿದೆ. ಹ್ಞೂ ಹ್ಞೂ
ಮುಂಚೆ ಈ ನಾನು ಹೇಳೋ ಹೆಸರು ಇದ್ವು ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇದರ ನಂತರ ಯಾವುದೋ ದೇಶಗಳು ಬರ್ತಾವೆ.
ಹ್ಞೂ.
ಈ ಯಾವುದು jambudwipa, ಅದ್ರೊಳಗೆ bharatavarsha, ಭಾರತ ವರ್ಷದೊಳಗೆ ಭಾರತ ದೇಶ.
ಹ್ಞೂ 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 ಹ್ಞೂ
bharatavarsha ಅಂತ ನಮ್ಮ ಭಾರತ ಅಷ್ಟೇ ಅಲ್ಲ, China, Tibet, Myanmar, Burma, Sri Lanka, ಮತ್ತು ಇನ್ನೂ ಇವು ಪಾಕಿಸ್ತಾನ, ಅಫ್ಘಾನಿಸ್ತಾನ, ಇದು ಎಲ್ಲ ಸೇರಿ bharatavarsha.
ಹ್ಞೂ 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 Okay okay.
ಈ bharatavarsha ಇನ್ನೂ ವಿಸ್ತಾರವಾಗಿತ್ತು. ನಾನು ಹೇಳೋದು ಇಷ್ಟ ಇಲ್ಲ, ಇನ್ನೂ ಇತ್ತು.
ಹ್ಞೂ ಹ್ಞೂ
ಇನ್ನೂ ಯಾವ ಒಂದು ಸುತ್ತಾರದ ಇವು ಕರ್ಗಿಸ್ತಾನಕ್ಕೆ ಏನು ಬರ್ತಾವಲ್ಲ, ಕಿರ್ಗಿಸ್ತಾನ, ತಜಿಕಿಸ್ತಾನ ಎಲ್ಲ ಸೇರಿ bharatavarsha ಬರುತ್ತೆ.
ಹೌದು ಹೌದು, ತುರ್ಕಿಸ್ತಾನ್. ಹ್ಞೂ
ಇದರೊಳಗೆ ಇದ್ರೊಳಗೆ ಒಂಬತ್ತು ವರ್ಷಗಳು ಬರ್ತಾವೆ ಹಿಂಗೆ.
ಹ್ಞೂ
ಆ ಒಂಬತ್ತು ವರ್ಷದಾಗ ಈ bharatavarsha ಒಂದು.
ಹ್ಞೂ
ಈ ಭಾರತ ವರ್ಷದೊಳಗೆ ಈ ದೇಶ ಒಂದು ಬರುತ್ತೆ.
ಹ್ಞೂ
ಇವು ದೇ ಇವು ಭಾಗ ಸಪ್ರೇಟ್ ಆಕ್ಕವು.
ಹ್ಞೂ
ಈಗಂತೂ ತುಂಡು ತುಂಡು ಆಗಿ ಹೋಗ್ಯಾವು.
ಹ್ಞೂ ಹ್ಞೂ
ಇದ್ರೊಳಗೆ ಬರುವಂಥವು ಯಾವುದು ಮತ್ತು ದೇಶಗಳು ಐವತ್ತಾರು ದೇಶಗಳು ಬರ್ತಾವೆ.
ಹ್ಞೂ
ಇದರೊಳಗೆ ಐವತ್ತಾರು ದೇಶ, ಐವತ್ತಾರು ದೇಶ ಅಂತಾರೆ.
ಹ್ಞೂ
ಅವು ಹಿಂದೆ ಪುರಾಣದಾಗ ತೆಗೆದ್ರೆ ಬರ್ತಾವೆ.
ಹ್ಞೂ
ಈ ನಮ್ಮ ಕರ್ನಾಟಕಕ್ಕೆ ಕುಂತಲ ದೇಶ ಅಂತೇಳಿ ಕರಿತಿದ್ರು ಅವಾಗ.
ಕುಂತಲ ದೇಶ.
ಕುಂತಲ ದೇಶ ಎಲ್ಲಿಂದ ಎಲ್ಲಿವರೆಗೂ ಅಂದ್ರೆ ಈ ಈ ಹಾವೇರಿ ದಾವಣಗೆರೆಯಿಂದ ಹಿಡಿದು ಪೂರ್ತಿ ಮಹಾರಾಷ್ಟ್ರ ಸೋಲಾಪುರ ತನಕನ ಈ ಪೂರ ಇದನ್ನು ಕುಂತಲ ದೇಶ ಅಂತ ಹೇಳ್ತಿದ್ರು.
ಹ್ಞೂ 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 ಹ್ಞೂ
ಅದ್ರ ಆಚೆ ಕಡೆ ಇರುವಂಥದ್ದು ಅದು ಮೈ ಮಹಿಷಕ ದೇಶ.
ಮೈಸೂರು ಬ ಪ್ರಾಂತ್ಯ.
ಹಾಂ, ಮಹಿಷಾಸುರ ಅನ್ನುವಂಥ ಒಬ್ಬ ದೈತ್ಯ ಆ ಪ್ರಾಂತ್ಯನ ಆಳ್ತಿದ್ದ.
ಹ್ಞೂ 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 ಹ್ಞೂ
ಅದಕ್ಕೆ ಮಹಿಷ ಮಂಡಲ ಅಂತ ಹೇಳ್ತಿದ್ರು. ಎಲ್ಲಿವರೆಗೂ ಮುಂದೆ ಅಶೋಕನ ಕಾಲದ ತನಕನೂ ಅದ ಹೆಸರು ಇತ್ತು ಅದಕ್ಕೆ, ಮಹಿಷ ಮಂಡಲ ಅಂತೇಳಿ.
ಹಾಂ ಹ್ಞೂ ಹ್ಞೂ
ಅಶೋಕನ ಕಾಲದ ನಂತರ ಕ್ರಮೇಣ ಕ್ರಮೇಣ ಅದು ಮಹಿಷ ಮಂಡಲ ಹೋಗಿ ಮಹಿಷ ನೂರಾತು.
ಹ್ಞೂ
ಮಹಿಷನೂರು ಹೋಗಿ ಅದು ಮಹಿಷ ಮೈಸೂರು ಆಗೈತಿ ಈಗ.
ಹ್ಞೂ ಹ್ಞೂ
ಅಂದ್ರೆ ಮೈಸೂರು ಅಂತ ಅನ್ನುವಂಥ ಹೆಸರು ಬರ್ಬೇಕಾದ್ರೆ ಹಿಂದೆ ಆ ಒಂದು ದೈತ್ಯನ ಅಲ್ಲಿ ಆಳ್ತಿದ್ದ ಆ ಜಾಗನ.
ಹ್ಞೂ ಹ್ಞೂ ಹ್ಞೂ
ಇದು ಕುಂತಲ ದೇಶ, ಇದು ಬೇರೆ.
ಹ್ಞೂ
ಈ ಟೈಪು ಐವತ್ತಾರು ದೇಶಗಳು ಬರ್ತಾವೆ.
ಹ್ಞೂ ಹ್ಞೂ
ಹಿಂಗೆ ಇಲ್ಲಿ ಇವು ಇದೆಲ್ಲ ನಮ್ಮ ಭಾರತದ ಒಂದು ಇದಕ್ಕೂ ಮತ್ತು ಇಡೀ bhoogola ಕ್ಕೆ ಸಂಬಂಧಪಟ್ಟಂಥ ವಿಚಾರ
ಹ್ಞೂ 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 ಹ್ಞೂ
ಇವೆಲ್ಲ ಬರ್ತಾವೆ. ಇದನ್ನು ಇನ್ನೂ ವಿಸ್ತಾರವಾಗಿ ಹೇಳಿಬಿಟ್ರೆ ಒಂದು ಎರಡು ಮೂರು ತಾಸು ಇದಾಗತ್ತೆ ಹೇಳೋದು.
ಹ್ಞೂ
ನಾನು ಹಂಗೆ ಸ್ವಲ್ಪ ಮ್ಯಾಲೆ ಮೇಲಿದ್ದು ಹೇಳೀನಿ,
ಹ್ಞೂ ಸೊ ಇದು ಇಷ್ಟು jambudwipa ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಇದೆಲ್ಲ ನಮ್ಮ ಒಂದು ಭೂಮಿ ಇದೆ.
ಇದು ಎಲ್ಲ ಬರ್ತದೆ.
ಸೊ ಇದು ಓಕೆ. ಸೊ ನೆಕ್ಸ್ಟ್ ಬೇರೆ ವಿಚಾರ ಮಾತಾಡೋಣ.